ನ- ತಮ್ಮಲ್ಲಿ ಪಠಾಣ್ ಅವ್ರ ಚುನಾವಣೆಯಲ್ಲಿ ಕೂಡ ತಾವು ಲೀಡ್ ಮಾಡಿಕೊಟ್ರಿ. ತಮ್ಮ ಕಳಕಳಿ ವಿನಂತಿ, ಈ ಸಲ ನನ್ನ ಕೂಡ ಎರಡು ಸಲ ಚುನಾವಣೆ ನಿಂತೇನೆ, ಎರಡು ಸಲ ಸೋತೇನಿ. ಆದ್ರೆ ಈ ಸಲ ಈ ಸಲದ ಅವಕಾಶ ಐತಲ್ಲ, ಎಲ್ಲಿ ಇಡೀ ಭಾರತದಾದ್ಯಂತ ಹೋದ್ರು ಆ ಮೋದಿಯವ್ರ ಗಾಳಿ ಅನ್ನೋದು ಹೋಗೈತಿ, ಅವ್ರು ನಶಿಸಿ ಹೋಗೈತಿ ಅವ್ರು. ಯಾಕಂದ್ರೆ ಹತ್ತು ವರ್ಷ ಅಧಿಕಾರ ಕೊಟ್ರಿ, ಹತ್ತು ವರ್ಷದಲ್ಲಿ ಏನೇನಾಗೈತೆ ಅನ್ನುವಂಥದ್ದು ಕೂಡ ತಾವು ನೋಡಿರಿ. ಅವರಿಂದ ಯಾರು ರೈತರಿಗೆ ಆಗ್ಲಿ, ಮಹಿಳೆಯರಿಗೆ ಆಗ್ಲಿ, ಯುವಕರಿಗೆ ಆಗ್ಲಿ, ಒಬ್ಬರಿಗೂ ಅಚ್ಚೇ ದಿನ ಆಗಂತ್ರ ಅಚ್ಚೇ ದಿನ ಅಂತ ನಮ್ಗೆ ಯಾರಿಗೂ ಬರ್ಲಿಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ ಇಷ್ಟಪಡ್ತೇನೆ. ಅವ್ರು ಕೊಟ್ಟಂತ ಭರವಸೆಗಳು ಈ ಹತ್ತು ವರ್ಷದಿಂದ ಒಬ್ಬೊಬ್ಬರ ಅಕೌಂಟಿಗೆ ನಿಮ್ಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೇನೆ ಅಂದ್ರೆ ಇವತ್ತಿಗೂ ಪುಂಗಿ ಅದು ಚೆಂಬು ಚೆಂಬು
ಕೆಂಬು ಜಂಬು ಕರೆಕ್ಟ್ ಐತ್ರಿ.
ಇವತ್ತು ಚೆಂಬು ಅದನ್ನು ಚೆಂಬು ಕೊಟ್ರು. ಒಂದು ವರ್ಷಕ್ಕೆ ಎರಡೆರಡು ಕೋಟಿ ಯುವಕರಿಗೆ ಉದ್ಯೋಗ ಅವಕಾಶ ಕೊಡ್ತಿದ್ರು, ಅದು ಎಲ್ಲ ಯುವಕರ ಕೈ ಚೆಂಬು ಕೊಟ್ರು. ನೋಡಿ ನೀವೆಲ್ಲ ಇನ್ನೂ ಏನೇನ್ ಹೇಳಿದ್ರು ಅವ್ರು ಅನ್ನುವಂಥದ್ದು. ರೈತರ ಆದಾಯ ದ್ವಿಗುಣ ಮಾಡ್ತಾ ಇದ್ರು, ರೈತರ ಕೈಗೂ ಚೆಂಬು ಕೊಟ್ರು. ಮಹಿಳೆಯರ ಸಬಲೀಕರಣ, ಮಹಿಳೆಯರನ್ನ ಏ- ಏನ್ ನೋಡ್ಬೇಕು ಅವ್ರು, ಬೇಟಿ ಬಚಾವೋ ದೇಶ, ಬೇಟಿ ಪಡಾವೋ ದೇಶ ಬಚಾವೋ, ಅವ್ರ ಕೈಗೂ ಚೆಂಬು ಕೊಡುವಂತ ಕೆಲಸ ಒಂದನು ನುಡಿದಂತ ನಡೆದಿಲ್ಲ.
ಹಾಂ, ಬಡಾವ್.
ನಮ್ಮ ಸರ್ಕಾರ ಈ ಬಾರಿಗೆ ನಾವು ಎಂ ಎಲ್ ಎ ಚುನಾವಣೆಗೆ ಹೋಗೋಕಿನ ಪೂರ್ವದಲ್ಲಿ ನಿಮ್ಮ ಮನೆ ಮನೆಗೆ ಗ್ಯಾರಂಟಿಗಳನ್ನು ತಲುಪಿಸಿದ್ವಿ. ಮಾನ್ಯ ಸಿದ್ದರಾಮಯ್ಯ ಅವ್ರು ಸಹಿ ಮಾಡಿದ್ರು, ಡಿ ಕೆ ಶಿವಕುಮಾರ್ ಅವ್ರು ಸಹಿ ಮಾಡಿಕೊಟ್ಟಿದ್ರು. ಸಹಿ ಮಾಡಿಕೊಟ್ಟಂತ ಟೈಮಲ್ಲಿ ದರ್ವೊಂದು ಕೂಡ ನಾವೇನ್ ಸಹಿ ಮಾಡಿ ನಿಮ್ಗೆ ಐದು ಗ್ಯಾರಂಟಿಗಳು ಕೊಟ್ಟಿದ್ವಿ, ಐದು ಗ್ಯಾರಂಟಿ ಆರು ತಿಂಗಳೊಳಗಾಗಿ ನಿಮ್ಮ ಮನೆ ಮನೆ ಮುಟ್ಸೋ ಅನ್ನುವಂಥದ್ದು ಎದಿ ಕಟ್ಟಿ ಹೇಳ್ಕೊತೀವಿ, ಹೆಮ್ಮೆಯಿಂದ ಹೇಳ್ಕೊತೀವಿ ನಾವು. ಅದೇ ರೀತಿ ಹೊಳ್ಳಿ ಇವತ್ತು ನಾವು ಐದು ಗ್ಯಾರಂಟಿಗಳು ಕೊಟ್ಟಿವಿ. ಒಬ್ಬ ಮಹಿಳೆಗೆ, ಒಬ್ಬ ಹೆಣ್ಮಗಳಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಈ ಸಲ, ಒಂದು ಲಕ್ಷ ರೂಪಾಯಿ ಅಂದ್ರೆ ಒಂದು ತಿಂಗಳಿಗೆ ಎಂಟು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಆಗುತ್ತೆ. ಎಲ್ಲ ಉದ್ಯೋಗ ಅಂದ್ರೆ ಏನ್ ಡಿಗ್ರಿ ಆದಂತ ಯುವಕರು ಇರ್ತಾರ, ಯುವಕರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅನ್ನುವಂಥದ್ದು ಏನು ಘೋಷಣೆ ಮಾಡೀವಿ ಅಂದ್ರೆ ಅವ್ರಿಗೆ ಕೂಡ ಎಂಟು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಪ್ಲಸ್ ನಮ್ಮ ರಾಜ್ಯ ಸರ್ಕಾರದಿಂದ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಡಕತ್ತೀವಿ, ಯುವಕರಿಗೆ ಮೂರ್ ಸಾವಿರ ರೂಪಾಯಿ ಕೊಡಕತ್ತೀವಿ. ಆಮ್ಯಾಗ ನಾವು ನಿಮ್ಗೆ ಹೇಳ್ತೀವಿ ಕರೆಂಟ್ ಫ್ರೀ ಕೊಡ್ತೇವೆ ಅಂದ್ವಿ, ಕರೆಂಟ್ ಫ್ರೀ ಕೊಟ್ಟೇವಿ. ಮಹಿಳೆಯರಿಗೆಲ್ಲ ನಮ್ಮ ಸಹೋದರಿಯರಿಗೆ, ತಾಯಂದಿರಿಗೆ ಬಸ್ ಉಚಿತವಾಗಿ ಕೊಡ್ತೇವೆ ಅಂದ್ವಿ. ಬಸ್ ಇವತ್ತು ಹೆಣ್ಮಕ್ಳೆಲ್ಲರೂ ಫ್ರೀ ಅಡ್ಡಾಡಕತ್ತಾರ. ಆಮ್ಯಾಗ ರೈತರಿಗಂತೂ ರೈತರ ಸಾಲ ನಾ ಹೇಳಿದ್ನಲ್ಲ, ಮನಮೋಹನ್ ಸಿಂಗ್ ಅವ್ರು ಇದ್ದಂತ ಟೈಮ್ನಾಗ ರೈತರ ಸಾಲ ಮನ್ನಾ ಮಾಡಿದ್ ಮಾತ್ರ ಮನಮೋಹನ್ ಸಿಂಗ್ ಅವರು ಅನ್ನುವಂಥದ್ದು ಕಾಂಗ್ರೆಸ್ ಸರ್ಕಾರ. ಹೊಳ್ಳಿ ಇವತ್ತು ರಾಹುಲ್ ಗಾಂಧಿ ಅವರು ಇಡೀ ದೇಶಾದ್ಯಂತ ಪಾದಯಾತ್ರೆ ಮಾಡಿದಂತ ಟೈಮಲ್ಲಿ ಅವರೆಲ್ಲ ರೈತರ ಕಷ್ಟವನ್ನು ನೋಡಿ ಇವತ್ತ ನಾ ಪ್ರಥಮವಾಗಿ ಆರ್ಸಿ ಬಂದ ತಕ್ಷಣ ಈ ಸಲ ಇಡೀ ದೇಶದಾಗಿದ್ದಂತ ಎಲ್ಲ ರೈತರ ಸಾಲ ಮ- ಮನ್ನಾ ಮಾಡ್ತೇನೆ ಅನ್ನುವಂಥದ್ದು ಯಾರು ಹೇಳಿದ್ರು? ರಾಹುಲ್ ಗಾಂಧಿ ಅವ್ರು ಹೇಳ್ಯಾರ ಅನ್ನುವಂಥ ಮಾತು ಹೇಳಕ್ ಇಷ್ಟಪಡ್ತೀನಿ. ಬಿಜೆಪಿ ಅವ್ರು ಎಂದೂ ನಮ್ಮ ರೈತರ ಪರ ಇಲ್ಲ, ಹೆಣ್ಮಕ್ಳ ಪರ ಇಲ್ಲ, ಯುವಕರ ಪರ ಇಲ್ಲ. ಯಾರು ಸೊಲಾಗದಾರ ಅವರು? ಅದಾನಿ, ಅಂಬಾನಿ, ನೀರವ್ ಮೋದಿ, ವಿಜಯ್ ಮಲ್ಯ, ಇವ್ರು ಇವ್ರ ಸಲುವಾಗಿ ಮಾತ್ರ ಇದ್ದಿದ್ದು. ಅವ್ರ ಸಾಲ ಮನ್ನಾ ಮಾಡಿದ್ದ ನಾಲ್ಕು ಮಂದಿ ಸಾಲ ಮನ್ನಾ ಮಾಡಿದ್ದೇನಾದ್ರು ನೀವು ಕೇಳ್ಬಿಟ್ರೆ ನಾಲ್ಕು ಲಕ್ಷದ ಮೂವತ್ತಾರು ಸಾವಿರ ಕೋಟಿ, ನಾಲ್ಕು ಲಕ್ಷ ಮೂವತ್ತಾರು ಸಾವಿರ ಕೋಟಿ ಇಡೀ ಈ ದೇಶದಾಗಿದ್ದಂತ ರೈತರಷ್ಟು ಅದನ್ನೇನಾರ ರೈತರಿಗೆ ಹಂಚಿದ್ರೆ ಇಡೀ ದೇಶದಲ್ಲಿರುವಂತ ರೈತರಷ್ಟು ಸಾಲದಿಂದ ಮುಕ್ತರಾಗಿ ಹೋಗಿದ್ರು ಅನ್ನುವಂತ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತ ಇದನ್ನ ಅರ್ಥ ಮಾಡ್ಕೊಂತ ತಾವೆಲ್ಲ ಮತ ಹಾಕುವಂತದ್ದು ಅವಶ್ಯಕತೆ ಐತೆ. ಯಾಕಂದ್ರೆ ಜಾಸ್ತಿ ಮಾತಾಡೋದು ಅರ್ಥ ಇಲ್ಲ. ನಮ್ಮ ವಿನೋದ್ ವಿನೋದ್ ಸಿಟಿ ಒಬ್ಬ ಒಬ್ಬ ಸಣ್ಣ ವಯಸ್ಸಿನ ಯುವಕ, ನನಗೆ ನಿಂದ್ರಂದ್ರು, ಇಲ್ಲ ನನ್ನ ಮನೆಯವ್ರಿಗೆ ಯಾರು ನಿಂದ್ರಂದ್ರು, ನಾನಾ ವಿನೋದ್ ಅಸೂಟಿ ತಯಾರು ಮಾಡಿ ವಿನೋದ್ ಸಿಟಿ ಟಿಕೆಟ್ ಕೊಡ್ತೀನಿ. ಹಾ, ತಮ್ಮೆಲ್ಲರಿಗೂ ನನ್ನ ಕಳಕಳಿ ವಿನಂತಿ ಅಂದ್ರೆ, ಒಬ್ಬ ಹೊಸ ಯುವಕನ ತಂದೀವಿ, ನೀವು ಹೇಳ್ದಂಗೆ ಕೇಳುವಂತ ಯುವಕದನ, ಅತ್ಯಂತ ಮುಗ್ಧ ಸ್ವಭಾವದ ಯುವಕದನ, ಅಂತವ್ ಈ ಬಾರಿಗೆ ತಾವೆಲ್ಲರೂ ಆರ್ಸಿ ಕಳಿಸುವಂತದ್ದು ತಮ್ಮೆಲ್ಲ ನಮ್ಮೆಲ್ಲರ ಧರ್ಮ. ಇವತ್ತು ತಮ್ಮ ಕೂಡ ನಾ ಎಲ್ಲರಿಗೂ ಬಹಳ ಕಳಕಳಿ ವಿನಂತಿ ಮಾಡ್ಕೋತೀರಿ. ಎಲ್ಲರೂ ಇವತ್ತು ಬಂದಂತವ್ರು ಇಲ್ಲಿ ಮುಖಂಡರುಗಳಿದಿರಿ, ತಮ್ಮ ತಮ್ಮ ಊರಾಗ ಮನಿ ಮನಿಗೆ ಹೋಗಿ ಇವತ್ತಿಂದ ಎಲ್ಲರೂ ನೀವ್ ಯಾವ ಹೊರಗಿನ ಊರಿಗೆ ಅಡ್ಡಾಡಬೇಡ, ನಿಮ್ ಊರ್ ನೀವು ಗಟ್ಟಿ ಮಾಡ್ಕೊರಿ ಸಾಕು. ಮನಿ ಗೆದ್ದು ಮಾರ್ಗಲ್ಲ ಅಂತಾರಲ್ಲ, ಹಂಗ ನಿಮ್ ಊರ್ ನೀವು ಗಟ್ಟಿ ಮಾಡ್ಕೊಂಡು ಇವತ್ತು ಮನಿ ಒಳಗಿನ ದರ್ಕೊಂದ್ ಕೊಟ್ಟು ನಿಮ್ ಯಾರು ಹೊರಗೆ ಎಲ್ಲೋ ಕೆಲಸ ಮಾಡಕ್ ಹೋಗಿದ್ರ ಅವ್ರನ್ನೆಲ್ಲ ಕರೆಸಿ ಈ ಸಲ ವಿನೋದ್ ಅಸೂಟಿ ಕಾಂಗ್ರೆಸ್ ಪಕ್ಷ ಹಸ್ತದ ಗುರುತಿಗೆ ಮತ ಹಾಕಿ ಇವತ್ತು ಈ ದೇಶದಲ್ಲಿ ಒಂದು ಹೊಸ ಇಲ್ಲಿಂದ ಒಂದು ದಿಕ್ಸೂಚಿಯನ್ನು ಬದಲಿ ಮಾಡೋಣ ಅನ್ನುವಂತ ಮಾತನ್ನು ಕೂಡ ಈ ದೇಶದ ಬದಲಾವಣೆ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ. ಬಡವರಿಗೆ ರೈತರಿಗೆ ಏನಾರ ನೀವೇನಾರ ಶಕ್ತಿ ತುಂಬುವಂತ ಕೆಲಸ ಅದು ಕಾಂಗ್ರೆಸ್ ಇಂದ ಮಾತ್ರ ಸಾಧ್ಯ. ಇವತ್ತ ಉದಾಹರಣೆಗೆ ನಮ್ಮ ಸಿದ್ದರಾಮಯ್ಯ ತೋರ್ಸ್ಯಾರ, ಇವತ್ತು ಸಿದ್ದರಾಮಯ್ಯ ಅವರು ಈ ರಾಜ್ಯಕ್ಕೆ ತೋರ್ಸ್ಯಾರ. ಬಹಳ ಮುಖ್ಯ ಬಹಳ ಪ್ರಮುಖ ಪಾತ್ರ ವಹಿಸುವಂತಂದ್ರೆ ನಿಮ್ಮಿಂದ ಪ್ರಮುಖ ಪಾತ್ರ ಇದು. ಯಾಕೆ ಹೋದ ಬಾರಿಗೆ ನಾನು ಕೂಡ ಎರಡು ಸಲ ನಿಂತೇನೆ. ತಾವು ಒಂದು ಅರ್ಥ ಮಾಡ್ಕೋರಿ, ಮೋದಿ ಅವರು ಹೋದ ಬಾರಿಗೆ ಹತ್ತು ವರ್ಷದಿಂದ ತಮಗೇನ್ ಹೇಳಿದ್ರು, ಇವತ್ತಿನ ಮಟ್ಟ ಈ ದೇಶದಲ್ಲಿ ಏನಾಯ್ತು, ತಮಗೆ ಏನ್ ಅನುಕೂಲತೆ ತಲುಪೆ ಅನ್ನುವಂಥದ್ದು ಕೂಡ ದರೊಬ್ರು ಅರ್ಥ ಮಾಡ್ಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಐತಿ ಇವತ್ತು. ಯಾಕಂದ್ರ ಅವ್ರು ಹತ್ತು ವರ್ಷದಿಂದ ಹೇಳಿದ್ ಏನ್ ಹೇಳಿದ್ರಿ ನಿಮ್ಗೆ? ಹದಿನೈದು ಲಕ್ಷ ಆಗ್ತೇನೆ ಅಂತ ಹೇಳಿದ್ರಿ ನಿಮ್ಗೆ. ಪಾಪ ನಮ್ಮ ಹೆಣ್ಮಕ್ಳಂತೂ ಒಬ್ಬ ಜೀರೋ ಅಕೌಂಟ್ ಮಾಡೋ ಕೂಡ ಕೌಲ್ ಹತ್ತಿದ್ ಬಿದ್ದು ಅಲ್ಲೇ ಪಾಳೆ ಕತ್ತಿದ್ ಬಿದ್ದು ಪಾಳೆ ಆದ್ರೆ ಇನ್ನೂ ಇವತ್ತಿಗೆ ಒಂದು ಪಸಾರು ಬರಲ್ಲ. ಅಚ್ಚೇ ದಿನ ಈಗ ಯುವಕರಿಗೆ ಎರಡೆರಡು ಕೋಟಿ ಎರಡು ಕೋಟಿ ವರ್ಷಕ್ಕೆ ಯುವಕರಿಗೆ ಉದ್ಯೋಗ ಅವಕಾಶ ಒಂದರೆ ಎಲ್ಲಿ ಆತ? ಆಮೇಲೆ ರೈತರ ಸಾಲ ಮನ್ನಾ ಯಾರ ಒಬ್ರು ಆಗೈತಿ ಮೋದಿಯವರು ಬಂದಿಂದ? ರೈತರ ಆದಾಯ ದ್ವಿಗುಣ ಮಾಡ್ತೇನೆ ಅಂದ್ರು, ಎಲ್ಲಿದಾವೆಲ್ಲ ಅಷ್ಟು? ಆದ್ರೆ ಅವ್ರಿಗೆ ನಮಗೆ ವ್ಯತ್ಯಾಸ ಏನಂತ ಅನ್ನೋದು ನಮ್ಮ ಈ ಸಲ ಕರ್ನಾಟಕದ ಸರ್ಕಾರ ಬಂದಿಂದ ನಾವು ತೋರ್ಸೋ ಅನ್ನುವಂಥ ಮಾತನ್ನ ಹೇಳಕ್ ಇಷ್ಟಪಡ್ತೇವೆ. ಯಾಕಂದ್ರ ನಾವು ಗ್ಯಾರಂಟಿ ಕಾರ್ಡ್ ನಿಮ್ಮ ಮನೆ ಮನೆಗೆ ಬಂದು ಕೊಟ್ಟಿದ್ವಿ ಎಲೆಕ್ಷನ್ನಾಗ, ನಮ್ಮ ಎಮ್ ಎಲ್ ಎಲೆಕ್ಷನ್ನಾಗ. ನಾವು ಆರು ತಿಂಗಳೊಳಗಾಗಿ ನಿಮ್ಮ ಮನೆ ಮನೆಗೆ ನಾವು ಏನ್ ಭರವಸೆ ಕೊಟ್ಟಿದ್ದು ಅದು ನಿಮ್ಮ ಮನೆಗೆ ಬಂದು ಮುಟ್ಸೋ ಕೆಲಸ ಮಾಡಿವಿ. ಇದು ನಮ್ಮ ತಾಕತ್ತು, ಇದು ನಮ್ಮ ಪ್ರಾಮಾಣಿಕತೆ. ಈ ಬಡವರ ಬಗ್ಗೆ ಕಳಕಳಿದ್ದಂಥ ಸರ್ಕಾರ ಇದ್ರೆ ಇದೇ ಸರ್ಕಾರ. ಇವತ್ತು ಸುಮ್ಮನೆ ನಾವೆಲ್ಲ ನಿಮಗೆ ಬಂಡಲ್ ಭಾಷಣ ಮಾಡಿ ಹೋಗಿ ಹೋಗೋದ್ರಿಂದ ಯಾವ ಹೊಟ್ಟೆ ನಿಮ್ಮ ಹೊಟ್ಟೆನೂ ತುಂಬಲ್ಲ, ತೆಲಿಗೆ ಎಣ್ಣೆನೂ ಹೋಗೋದಿಲ್ಲ. ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ನಾವೇನ್ ಮಾಡಿದ್ವಿ ಅದನ್ನ ಇವತ್ತು ಆರು ತಿಂಗಳದಾಗ ನಿಮ್ಮ ಮನೆ ಮುಟ್ಸುವಂತ ಕೆಲಸ ನಾವು ಮಾಡಿದ್ವಿ. ಹೊಳ್ಳಿ ಮತ್ತೆ ಇವತ್ತು ನಾವು ನಿಮ್ಗೆ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟಿವಿ.